ಬಡತನದಲ್ಲೇ ಹುಟ್ಟಿ ಬೆಳೆದು bollywood ನಲ್ಲಿ ದೊಡ್ಡ ಹೆಸರು ಮಾಡಿದವರು ಅದೆಷ್ಟೋ ಕಲಾವಿದರಿದ್ದಾರೆ. ಮುಂಚೆ ಒಂದ್ ಹೊತ್ತಿನ ಊಟಕ್ಕೂ ಪರದಾಡ್ತಿದ್ದವರು ಈಗ ಸೂಪರ್ ಸ್ಟಾರ್ಗಳಾಗಿ ಮೆರೆದಿದ್ದಾರೆ. ಹೀಗೆ ಬಿಟೌನ್ ಅಂಗಳದಲ್ಲಿ ಮಿಂಚುತ್ತಿರೋರಲ್ಲಿ AamirKhan ಕೂಡ ಒಬ್ರು. 1000 ಕೋಟಿ ಒಡೆಯನಾಗಿರುವ AamirKhan ಬೆಳೆದು ಬಂದ ಹಾದಿ ಅಷ್ಟು ಸುಲಭದಾಗಿರ್ಲಿಲ್ಲ. ಓದಲು ಫೀಸ್ ಕಟ್ಟೋಕೆ ಆಗದೆ AamirKhan ಪರದಾಡಿದ್ದ ರಿಯಲ್ ಕಥೆ ಇಲ್ಲಿದೆ ನೋಡಿ. ನಮ್ಮ ದೇಶದಲ್ಲಿ ಸಾಧನೆಯ ಶಿಖರ ಏರಿರುವ ಸಾಧಕರ ಕಥೆ ಒಂದೊಂದು ರೀತಿಗಿದೆ. ಯಾವುದೇ ಕ್ಷೇತ್ರದಲ್ಲಿ ಹೆಸರು ಮಾಡಬೇಕು ಅಂದ್ರೆ ಅದು ಅಂದುಕೊಂಡಷ್ಟು ಸುಲಭವಲ್ಲ. ಆದ್ರೆ ಛಲ ಒಂದಿದ್ರೆ ಎಲ್ಲವೂ ಸಾಧ್ಯ ಅನ್ನೋದಕ್ಕೆ ತುಂಬಾ ಜನ ಉದಾಹರಣೆ. ಇದೇ ರೀತಿ AamirKhan ಕೂಡ ಬಡತನದಲ್ಲೇ ಬೆಳೆದು ಈಗ bollywood ನಲ್ಲಿ ದೊಡ್ಡ ಹೆಸರು ಗಳಿಸಿದ್ದಾರೆ. 1965ರ ಮಾರ್ಚ್ 14ರಂದು ಮುಂಬೈನಲ್ಲಿ ಜನಿಸಿರುವ ನಟ AamirKhan ಗೆ ಈಗ 59 ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಮಿಸ್ಟರ್ ಪರ್ಫೆಕ್ಟ್ ಈಗ 1800 ಕೋಟಿ ಒಡೆಯ. ಆದ್ರೆ 6ನೇ ತರಗತಿಯಲ್ಲಿ ಕೇವಲ 6 ರೂಪಾಯಿ ಕಟ್ಟೋಕೆ ಅಮೀರ್ ಕುಟುಂಬದ ಬಳಿ ಹಣವಿರ್ಲಿಲ್ವಂತೆ. ಅಮೀರ್ ಹುಟ್ಟಿ ಸುಮಾರು 8 ವರ್ಷಗಳ ಕಾಲ ತುತ್ತು ಅನ್ನಕ್ಕೂ ಪರದಾಡಿದ್ರಂತೆ. ಅಮೀರ್ ಕುಟುಂಬ ಸಾಲದ ಸುಳಿಗೆ ಸಿಲುಕಿತ್ತು. ಸಾಲದ ಹೊರೆ ಮಧ್ಯೆ ಸ್ಕೂಲ್ ಫೀ ಕಟ್ಟೋದು ದೂರದ ಮಾತು. ಫೀಸ್ ಕಟ್ಟಿಲ್ಲ ಅಂತ ಪ್ರಾಂಶುಪಾಲರು ಎಲ್ಲ ಶಾಲಾ ಮಕ್ಕಳ ಮುಂದೆ ಅಸೆಂಬ್ಲಿಯಲ್ಲಿ ಹೇಳ್ತಿದ್ರಂತೆ. ಈ ವೇಳೆ ಅಮೀರ್ಗೆ ಸಂಕಟ ಆಗ್ತಿತ್ತು ಅಂತ ಸ್ವತಃ ಅವರೇ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಬಡತನವನ್ನೇ ಸವಾಲಾಗಿ ಸ್ವೀಕರಿಸಿದ್ದ AamirKhan ಚಿತ್ರರಂಗದಲ್ಲಿ ಯಶಸ್ಸು ಕಂಡಿದ್ದಾರೆ. ಊಟಕ್ಕೂ ಒದ್ದಾಡಿದ್ದ ನಟ ಈಗ ಬಾಂದ್ರಾದಲ್ಲಿ 60 ಕೋಟಿ ಮೌಲ್ಯದ 5,000 ಚದರ ಅಡಿಯ ಸಮುದ್ರಾಭಿಮುಖ ಬಂಗಲೆ ಹೊಂದಿದ್ದಾರೆ. ಅಷ್ಟೇ ಅಲ್ಲ, 6.95ರಿಂದ 7.95 ಕೋಟಿ ಮೌಲ್ಯದ ರೋಲ್ಸ್ ರಾಯ್ಸ್ ಘೋಸ್ಟ್ ಕಾರುಗಳಿವೆ. 10.50 ಕೋಟಿ ಮೌಲ್ಯದ ಮರ್ಸಿಡೀಸ್ ಬೆಂಜ್ S600 ಕೂಡ ಅವರ ಬಳಿ ಇದೆ. ಇನ್ನು ಅಮೀರ್ ದಾಂಪತ್ಯ ವಿಚಾರಕ್ಕೆ ಬಂದ್ರೆ ಇಬ್ಬರು ಪತ್ನಿಯರಿಗೂ ಡಿವೋರ್ಸ್ ನೀಡಿದ್ದಾರೆ. ಮೊದಲ ಪತ್ನಿ ರೀನಾ ದತ್ತಾ ದೂರವಾದ ಬಳಿಕ ಎರಡನೇ ವಿವಾಹವಾಗಿದ್ರು. ಆದ್ರೆ ಈಗ ಎರಡನೇ ಪತ್ನಿ ಕಿರಣ್ ರಾವ್ಗೂ 15 ವರ್ಷಗಳ ಬಳಿಕ ಅಂದ್ರೆ 2021ರಲ್ಲಿ ವಿಚ್ಛೇದನ ನೀಡಿದ್ದಾರೆ. ಕಿರಣ್ ರಾವ್ ದೂರವಾದ್ಮೇಲೆ ಅಮೀರ್ ಹೆಸರು ದಂಗಲ್ ನಟಿ ಫಾತಿಮಾ ಸನಾ ಶೇಖ್ ಜೊತೆ ತಳುಕು ಹಾಕಿಕೊಂಡಿತ್ತು. ಇವರಿಂದಲೇ ಕಿರಣ್ ರಾವ್ ಅವರಿಗೆ ಅಮೀರ್ ವಿಚ್ಛೇದನ ನೀಡಿದ್ದಾರೆ ಎನ್ನಲಾಗಿತ್ತು.